A N M R ನ್ಯೂಸ್ಗೆ ಸ್ವಾಗತ. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ವಿಕ್ರಮ್ ಕಾಲೇಜಿಗೆ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ. ಚಿಂತಾಮಣಿ ನಗರದ ಚೇಳು ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆ ತಾಲೂಕಿನಲ್ಲಿ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಸದರಿ ಸಂಸ್ಥೆಯ ವಿಕ್ರಮ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತೆಂಟರಷ್ಟು ಐತಿಹಾಸಿಕ ಫಲಿತಾಂಶವನ್ನು ಪಡೆಯುವ ಮೂಲಕ ಉತ್ತಮ ವಿದ್ಯಾಸಂಸ್ಥೆಯಾಗಿ ಹೊರಹೊಮ್ಮಿದೆ. ಕಾಲೇಜಿನ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ಒಟ್ಟು ನೂರ ಎಪ್ಪತ್ತು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಈ ಪೈಕಿ ಇಪ್ಪತ್ತೆರಡು ಮಂದಿ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದರೆ, ನೂರ ಮೂರು ಮಂದಿ ಪ್ರಥಮ ಶ್ರೇಣಿಯಲ್ಲಿ, ಇಪ್ಪತ್ತೈದು ಮಂದಿ ದ್ವಿತೀಯ ಶ್ರೇಣಿಯಲ್ಲಿ ಮತ್ತು ಹದಿನೈದು ಮಂದಿ ಉತ್ತೀರ್ಣರಾಗಿದ್ದಾರೆ. ಕಾಲೇಜಿನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿನಿಯಾದ ಗೌತಮಿರವರು ಆರುನೂರಕ್ಕೆ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಪಡೆದು ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಪಡೆದು ತಾಲೂಕಿಗೆ ಪ್ರಥಮ ಸ್ಥಾನದಲ್ಲಿದ್ದರೆ, ಜಿಲ್ಲೆಯಲ್ಲಿ ಎರಡನೇ ಟಾಪರ್ ಆಗಿ ಹಾಗೂ ರಾಜ್ಯಕ್ಕೆ ಏಳನೇ ಸ್ಥಾನದಲ್ಲಿ ಹೊರಹೊಮ್ಮಿದ್ದಾರೆ. ಇನ್ನು ನಯಾಸ್ ಪಾಷಾ ಆರುನೂರಕ್ಕೆ ಐನೂರ ಎಪ್ಪತ್ನಾಲ್ಕು ಅಂಕಗಳನ್ನು ಪಡೆದುಕೊಂಡು ಕಾಲೇಜಿನಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳನ್ನು ಶಾಲೆಯ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಸಿ ಎನ್ ನರಸಿಂಹರೆಡ್ಡಿ, ಕಾರ್ಯದರ್ಶಿ ವಿಕ್ರಮ್, ಸಿಇಒ ಪ್ರಿಯಾಂಕಾ ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು, ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಸುಬ್ಬರಾಯಪ್ಪ, ಉಪನ್ಯಾಸಕರಾದ ಶಿವಶಂಕರ್, ವಿಶ್ವನಾಥ್, ಅಶೋಕ್ ಡಿ ಎಸ್, ಮಧುಸೂದನ್, ಅಬ್ದುಲ್ ಪಾಷಾ, ಶಬ್ರೀನ್ ತಾಜ್, ಸಿಂಧು, ಸುಷ್ಮಾ, ಸುಬ್ರಹ್ಮಣಿ, ಈಶ್ವರ್ ರೆಡ್ಡಿ, ರತ್ನಶೆಟ್ಟಿ, ರಮೇಶ್, ಅಶ್ವಥ್ ರೆಡ್ಡಿ, ಕೃಷ್ಣಾರೆಡ್ಡಿ, ಮಂಜುನಾಥ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು, ಕಾಲೇಜಿನ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯಲ್ಲಿ ಶಾಲೆ ಮತ್ತು ಕಾಲೇಜಿಗೆ ದಾಖಲಾತಿ ಸಹ ಪ್ರಾರಂಭವಾಗಿದ್ದು, ದಾಖಲಾತಿಗಾಗಿ ಮೊಬೈಲ್ ಸಂಖ್ಯೆಗಳಾದ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಆರು ಆರು ಒಂಬತ್ತು ಮೂರು ಆರು ಆರು ಹಾಗೂ ಏಳು ಸೊನ್ನೆ ಒಂದು ಒಂಬತ್ತು ಐದು ಏಳು ಸೊನ್ನೆ ಎರಡು ಏಳು ಒಂಬತ್ತು ಮತ್ತು ಎಂಟು ಏಳು ಎರಡು ಎರಡು ಏಳು ಒಂಬತ್ತು ಸೊನ್ನೆ ಏಳು ಒಂದು ಒಂದು ಹಾಗೂ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಐದು ಏಳು ಐದು ಎಂಟು ನಾಲ್ಕಕ್ಕೆ ಸಂಪರ್ಕಿಸುವಂತೆ ಕೋರಿದ್ದಾರೆ.
ನನ್ನ ಹೆಸರು ಗೌತಮಿ ಕೆ. ನಾನು ವಿಕ್ರಮ್ ಪದವಿ ಪೂರ್ವ ಕಾಲೇಜಿನಲ್ಲಿ ನುರಿತ ಉಪನ್ಯಾಸಕರಿದ್ದು, ನಮ್ಮ ಉಪನ್ಯಾಸಕರು ಆಡಳಿತ ಮಂಡಳಿಯವರ ಸಹಕಾರದಿಂದ ಗೌತಮಿ ಕೆ ಆದ ನಾನು second P U C E B S C ಎಸ್ನಲ್ಲಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಗಳಿಸಿ ತಾಲೂಕಿಗೆ ಮೊದಲ ಸ್ಥಾನ, ರ- ಜಿಲ್ಲೆಗೆ ದ್ವಿತೀಯ ಸ್ಥಾನ ಹಾಗೂ ರಾಜ್ಯಕ್ಕೆ ಏಳನೇ ಸ್ಥಾನವನ್ನು ಪಡೆದಿದ್ದು, ಅದನ್ನು ತಿಳಿಸಲು ನಾನು ಸ್- ನನಗೆ ಸಂತೋಷವಾಗಿದೆ. ನನ್ನ ಸಾಧನೆಗೆ ಮುಖ್ಯ ಕಾರಣರಾದ ಶಿಕ್ಷಕರಿಗೆ ಮತ್ತು ನಮ್ಮ ಪೋಷಕರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ.
I am Yashashwini H S. Now I am supposed to be here to thanksgiving to all my my lecture, lecturers of Vikram P U College. I have studied here for second P U C E B S C S for the past one past year, last year, and I have scored five seventy-one out of six hundred, and in this I have achieved third position in my college, and I am very happy and pleasant to have this achievement. I am giving uh, gratitude to all my dear lecturers and parents of Vikram.
Very good afternoon to all. I am Dhanush Kumar D V Dhanush. I am studying second P U C P C M C S in Science Department in Vikram P U C College. I had scored five five eighteen in out of six hundred. Uh, I I mean, I grateful at allness to my lecturers and students and my friends.
ಈ ವಿಕ್ರಮ್ ಪಿ ಯು ಕಾಲೇಜ್ ಬಂದಿದ್ದೀನಿ. ನನ್ನ ಹೆಸರು ಮನೋಜ್, ನನ್ನ ತಂದೆ ಹೆಸರು ಮೂರ್ತಿ, ನನ್ನ ತಾಯಿ ಹೆಸರು ಲಕ್ಷ್ಮಿ. ನಾನು ಈ ಕಾಲೇಜ್ಗೆ ಹೊಸ್ದಾಗಿ ಬಂದಾಗ ನನಗೆ ಕಾಲೇಜಲ್ಲಿ ಲೆಕ್ಚರರ್ಸ್ ಯಾರೂ ಅಷ್ಟು ಇದಿರಲಿಲ್ಲ. ಸ್ವಲ್ಪ ದಿನಗಳು ಕಳೀತಾ ನಂತರ ಟೀಚರ್ಸು ನನ್ನ ಜೊತೆ ಫುಲ್ ಫ್ರೆಂಡ್ಲಿಯಾಗಿ ನನ್ನ ತಂದೆಯವ್ರ ಥರ ಟ್ರೀಟ್ ಮಾಡಿ ನನಗೆ ಇವತ್ತು ಫೈವ್ ನೈನ್ ತರಿಸೋ ಥರ, ರಿಸಲ್ಟ್ ತರಿಸೋ ಥರ ಮಾಡಿದ್ದಾರೆ. ಅವ್ರಿಗೂ ನನ್ನಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಗುಡ್ ಮಾರ್ನಿಂಗ್, ನನ್ನ ಹೆಸರು ತಸ್ಮಿಯಾ. ನಾನು second P U C Vikram P U ಕಾಲೇಜಲ್ಲಿ ಓದಿದ್ದೇನೆ. ನನಗೆ ಐನೂರ ಒಂಬತ್ತು ಬಂದಿದೆ ಆರುನೂರಿಗೆ. ನಾನು ಕನ್ನಡ ಮೀಡಿಯಮಿಂದ ಬಂದಿರೋದ್ರಿಂದ ನನಗೆ ಇಂಗ್ಲೀಷ್ ಸ್ವಲ್ಪ ತೊಂದರೆ ಆಯಿತು ಸ್ಟಾರ್ಟಿಂಗಲ್ಲಿ. ಆದ್ರೂ ಟೀಚರ್ಸ್ ಎಲ್ಲ ನನಗೆ ಸಪೋರ್ಟ್ ಮಾಡಿ ನನಗೆ ಒಳ್ಳೆ ಮಾರ್ಕ್ಸ್ ಬರೋ ಥರ ಪ್ರೋತ್ಸಾಹಿಸಿದರು. ನನ್ನ ಮಾರ್ಕ್ಸು ಚೆನ್ನಾಗಿ ಬಂದಿದೆ. I am satisfied.
I studied here and uh, in Vikram P U College the last year, and uh, I have scored uh, five forty-three out of six hundred, and thanks to my lecturers and uh, supporting, and also my parents.
ನಾನು ಯತೀಶ್ ಕುಮಾರ್. ನಾನು ದಿಬ್ಬೂರಹಳ್ಳಿಯಿಂದ ಚಿಂತಾಮಣಿಗೆ ಡೈಲಿ ಟ್ರಾವೆಲ್ ಮಾಡ್ತಾ ಇಲ್ಲಿ ಚಿಂತಾಮಣಿಯಲ್ಲಿ ವಿಕ್ರಮ್ ಪದವಿ ಪೂರ್ವ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಾನು ನನಗೆ ನಾನು ಇತಿಹಾಸ ವಿಭಾಗ, ನಾನು ಹಿಸ್ಟ್ರಿ. ಆದರೆ ನನಗೆ ಆರುನೂರಕ್ಕೆ ಐನೂರ ಮೂವತ್ತೊಂಬತ್ತು ಅಂಕಗಳನ್ನು ಬಂದಿವೆ. ಆದರೆ ಇದು ನನಗೆ ಇಷ್ಟು ಅಂಕಗಳು ಬರೋದಕ್ಕೆ ಕಾರಣ ನನ್ನ ಮುಖ್ಯ ಶಿಕ್ಷಕರು ಹಾಗೂ ನನ್ನ ತಂದೆ ತಾಯಿಗಳು. ಹಾಗೂ ನನಗೆ ಇಷ್ಟು ಮಾತ್ರ. ನನಗೆ ಮೊದಲು ಬರ್ ಮೊದಲು ಈ ಕಾಲೇಜಿಗೆ ಬಂದಿದ ತಕ್ಷಣ ನನಗೆ ಯಾರೂ ಪರಿಚಯವಿರಲಿಲ್ಲ. ಆದರೆ ಬರ್ತಾ ಬರ್ತಾ ದಿನಗಳು ಕಳೀತಾ ನನಗೆ ಶಿಕ್ಷಕರು ಫ್ರೆಂಡ್ಲಿಯಾಗಿ ನನಗೆ ಪಾಠ ಮಾಡಿ.
ನಮ್ಮ ಚೇಳೂರು. ನನ್ನ ಮಗ ಇಲ್ಲಿ ಸೆಕೆಂಡ್ ಇಯರ್ ಓದ್ತಾ ಇದ್ದಾನೆ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ.
ಒನ್ ಇಯರ್ ಏನಾಯಿತೋ ಗೊತ್ತಿಲ್ಲ, ಸೆಕೆಂಡ್ ಇಯರಲ್ಲಿ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮಕ್ಕಳನ್ನ. ಮಕ್ಳಿಗೆ ಮಕ್ಳ ಜೊತೆ ಎಲ್ಲ ಫ್ರೆಂಡ್ಲಿಯಾಗಿ, ಲೆಕ್ಚರರ್ ಏನೇನು ಏನು ಅಂತ ಗೊತ್ತಿಲ್ಲದಿದ್ರೂ ಅವ್ರನ್ನ ಚೆನ್ನಾಗಿ ಎಲ್ಲ ಸಬ್ಜೆಕ್ಟ್ಸಲ್ಲಿ ಎಲ್ಲದರಲ್ಲೂ ಎಂಕರೇಜ್ ಮಾಡಿದ್ದಾರೆ. ಈ ಟಾಪ್ ಒನ್ ಬಂದಿದ್ದಾನೆ. ಆದರೆ ಒಂದು ಬೇಜಾರೇನು ಅಂತಂದರೆ, ಮಕ್ಕಳು ಈ ಸೆಕೆಂಡ್ ಇಯರ್ ಆದಮೇಲೆ ಮತ್ತೆ ಬಿಟ್ಟು ಹೋಗ್ತಾರಲ್ಲ, ಬಿಟ್ಟೋಗೋ ಅಷ್ಟು ಮನಸ್ಸೇ ಇಲ್ಲ ಅವರಿಗೆ. ಇನ್ನೂ ಅವರಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಈ ಅಡ್ಮಿಷನ್ಸ್ ಎಲ್ಲ ಇನ್ನೂ ಕರೆಕ್ಟಾಗಿ ನಮ್ಗೆ ತಿಳಿದವ್ರಿಗೆ ಇನ್ನೂ ಬೇರೆಯವ್ರಿಗೆಲ್ಲ ಹೇಳಿ ಈ ವಿಕ್ರಮ್ ಕಾಲೇಜ್ಗೆ ನಾವು ಸೇವೆ ಮಾಡಬೇಕು ಅಂತ ಇಷ್ಟಪಡ್ತೀನಿ.
ನಮ್ಮೂರು ಬಂದು ಚಾಕ್ವಾಳ್ ಹತ್ರ ಮರೋಪಳ್ಳಿ. ಸೆಕೆಂಡ್ ಪಿ ಯು ಸಿ ಓದ್ತಾರೋ ನನ್ನ ತಂಗಿಯಾದಂತಹ ಗೌತಮಿಗೆ ತುಂಬ ಧನ್ಯವಾದಗಳು ಹೇಳ್ತಿದ್ದೀನಿ. ಯಾಕಂತಂದರೆ ಟೆಂತಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದ್ರೂ ಅವಳಿಗೆ ಸ್ವಲ್ಪ ಡಿಸಪಾಯಿಂಟೆಡ್ ಆಗಿದ್ರು. ಯಾಕಂತಂದರೆ ಅವಳು ಕ್ಲಾಸ್ಗೆ ಫಸ್ಟ್ ಅಂತ ಹೇಳ್ಬಿಟ್ಟಲ್ಲ, ಡಿಸ್ಟಿಕ್ ಫಸ್ಟ್ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆ ಇತ್ತು. ಅದು ಈಗಲೂ ಸೆಕೆಂಡ್ ಇಯರಲ್ಲಿ ನೆರವೇರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಸಪಾಯಿಂಟೆಡ್. ಬಟ್ ಆದರೆ ತುಂಬ ಹ್ಯಾಪಿ. ಯಾಕಂತಂದರೆ ತಾಲೂಕಿಗೆ ಫ ಪ್ರಥಮ ಸ್ಥಾನ, ಡಿಸ್ಟಿಕ್ಗೆ ಜಿಲ್ಲೆಗೆ ಎರಡನೇ ಸ್ಥಾನ ಬರೆದು, ಸ್ಟೇಟ್ಗೆ ಸೆವೆಂತ್ ರ್ಯಾಂಕ್, I mean ಏಳನೇ ಸ್ಥಾನ ಪಡೆದಿದ್ದಾಳೆ. ಆದ್ದರಿಂದ ನನಗೆ ಗೊತ್ತಂಗೆ ಸ್ಟೂಡೆಂಟ್ಸ್ಗೆ ತಂದೆ ತಾಯಿಯವರು ಎಷ್ಟು ಪ್ರಿಫರ್ ಮಾಡಿ ಎಷ್ಟು ಪ್ರೋತ್ಸಾಹಿಸ್ತಾರೆ, ಅದ ನಂತರ ಅದಕ್ಕಿಂತ ಹೆಚ್ಚು ಗುರುಗಳು ತುಂಬ ಅವರ ಮಕ್ಕಳಿಗಿಂತ ಜಾಸ್ತಿ, ಮನೆಗಿಂತ ಸ್ಕೂಲಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಅವರು ಈ ಸ್ಥಾನಕ್ಕೆ ಬರಲು ಕಾರಣ ಏನಂತಂದರೆ ಇದೆ. ಸೊ the ನಾನು ಹೇಳೋದೇನಂತಂದರೆ ಗುರುಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಸೊ ಅವ್ರಿಗೆ ಧನ್ಯವಾದಗಳು ತುಂಬ. Heartly congratulation sir, thank you.
ಶಾಲೆಗೆ ಬಂದಾಗ ನಮ್ಮ ಮಗಳನ್ನ ಇಲ್ಲಿ ಸೇರಿಸೋದಾ ಬೇಡವಾ ಅಂತ ಯೋಚನೆ ಮಾಡಿದೆ. ಯಾಕೆಂದರೆ ನಾವು ಬೆಂಗಳೂರಲ್ಲಿದ್ದವರು, ಕ್ರೈಸ್ತ ಸ್ಕೂಲಲ್ಲಿ ಓದ್ಕೊಂಡಿದ್ದವರು ಮಕ್ಕಳು. ಆಮೇಲೆ ಇಲ್ಲಿ ವಿಶ್ವನಾಥ್ ಸರು, ಆಮೇಲೆ ನಮ್ಮ ಸ್ನೇಹಿತರಾದಂಥ ಮಾಡಿಕೆರೆ ಸುಬ್ರಾಯಪ್ಪ ಅವರು ಹೇಳಿದ್ರು, ಸಾರ್ ನಮ್ಮ ಮಕ್ಕಳ ಥರ ನೋಡ್ಕೊತೀವಿ ನಾವು ಅಂತ ಹೇಳಿದ್ರು. ಹೇಳಿದ ಮೇಲೆ ನಾನು ಒಂದು ಅಭಿಲಾಷೆ ಮೇಲೆ ಬಂದು ಸೇರಿಸಿದೆ. ನಾನು ನೋಡಲೇ ಇಲ್ಲ ಮತ್ತೆ. ಅವಾಗ ಗೇಟ್ ತನಕ ಬಿಡೋ ಜವಾಬ್ದಾರಿ ನಂದು ಅಷ್ಟೇ. ಆಮೇಲೆ ನಾನು ಹೇಳಿದೆ, ಸರ್ ಗೇಟ್ ತನಕ ಬಿಡ್ತೀನಿ ಅಷ್ಟೇ, ಆಮೇಲೆ ನೀವೇ ನೋಡ್ಕೋಬೇಕು. ಹೇಳಿದ ತಕ್ಷಣ ಅವ್ರು ಏನಂದರು ಅಂದರೆ, ಸರ್ ನೋಡಿ ಸೇರಿಸಿ ನೀವು, ಆಮೇಲೆ ಹೆಸ್ರು ಹೆಂಗೆ ತೊಗೊತಾರೆ ಅಂತ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳೆಲ್ಲ ನಮ್ಮ ಮಕ್ಕಳ ಥರ ನಾವು ನೋಡ್ಕೊತೀವಿ ಅಂತಂದರು. ಆಮೇಲೆ ಹಾಗೆ ಫಸ್ಟ್ ಬಂದಾಗ ಹಂಗೆ ನರಸಿಂಹರೆಡ್ಡಿ ಸರ್ ಹತ್ರ ಕೂಡ ಹೋಗಿದ್ದೆ ನಾನು. ಹೋಗಿ ಅಲ್ಲೂ ಮಾತಾಡಿಸ್ದೆ. ಅವ್ರ ಪಾಪ ಹೇಳಿದ್ರು, ನನ್ನ ಕನಸಿರೋದು ಒಂದೇ, ಇಲ್ಲಿ ಸೇರಿದ ಮೇಲೆ ಎಂಟು ಗಂಟನೂ ಜಾಬ್ ಹೋಗೋ ಗಂಟನೂ ನಾನು ನನ್ನ ಕನಸದು ಅಂತಂದರು ಅವರು. ನನಗಿನ್ನ ಇದ್ದಿದ್ದು ಖುಷಿ ಆಗೋಯ್ತು. ಸೊ ಅದರಿಂದ ಸೇರಿಸಿದ್ದಕ್ಕೂ ಸೊ ನಮ್ಮ ಮಗಳು ಆದರೂ ಸ್ವಲ್ಪ ಕಮ್ಮಿನೇ ಅಂಕ ತೆಗೆದಿರೋದು ನಾವು, ಫೈವ್ ಸೆವೆಂಟಿ ಒನ್ನು ಆ್ಯಕ್ಚುಲಿ. ಇನ್ನೂ ಸಾಲದು, ಇನ್ನೂ ತೆಗಿಬೇಕಾಗಿತ್ತು. ಇನ್ನು ಅಲ್ಲೇನೋ ವಾತಾವರಣ ಹೆಂಗಿತ್ತು ಗೊತ್ತಿಲ್ಲ ಎಕ್ಸಾಮ್ ಸೆಂಟ್ರಲ್ಲಿ. ಸೊ ಇನ್ನು ನೆಕ್ಸ್ಟು ಇಲ್ಲೇ ಇಲ್ಲೇ ನಾನು ಕಂಟಿನ್ಯೂ ಕೂಡ ಮಾಡ್ತೀನಿ ವಿಕ್ರಮ್ ಬಿ ಕಾಮ್ಗೆ. ಸೊ ನನಗೆ ಎಲ್ಲ ಟೀಚರ್ಸ್ ಎಲ್ಲ ಸ್ನೇಹಿತರ ಥರ ಸ್ಪಂದನೆ ಕೊಟ್ಟು ಇದು ಮಾಡಿದ್ರು. ಮ ನನ್ನ ಮಗಳು ಕೂಡ ಅದೇ ಥರ ಒಂದೇ ಹೆಜ್ಜೆ ಏನು ಪಾಪ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾನು ಡೈಲಿ ಬಿಡ್ತಾ ಇದ್ದೆ, ಕರ್ಕೊಂಡು ಹೋಗ್ತಾ ಇದ್ದೆ. ಮಾತ್ರ ಗೇಟಿಗೆ ಬಿಡ್ತಾ ಇದ್ದೆ, ಕರ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿ ಯಾರೂ ಆ ಥರ ಹುಡುಗರು ಕೂಡ ಯಾರು ಕಾಣಿಸಿಲ್ಲ ಕೆಟ್ಟತನ. ಹುಡುಗಿಯರಾಗಲಿ ಹುಡುಗರಾಗಲಿ ಎಲ್ಲ ಒಂದು ಕುಟುಂಬ ಸ್ನೇಹಿತರ ಥರ ಎಲ್ಲದ ರೀತಿಯಲ್ಲೂ ಸಹಕಾರ ಕೊಟ್ಕೊಂಡು ಬಂದವರು.
ಪ್ರಮುಖವಾಗಿ ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತನೇ ಸಾಲಿನ ಫಲಿತಾಂಶವನ್ನು ತಿಳಿಸಲು ಹರ್ಷಿಸುತ್ತಿದ್ದೇನೆ. ಪ್ರಮುಖವಾಗಿ ನಮ್ಮ ಒಂದು ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ವರ್ಷ ಇಡೀ ಒಂದು ತಾಲೂಕಿಗೆ ಗೌತಮಿ ಎಂಬ ವಿದ್ಯಾರ್ಥಿಯು ಸೊ ಆರುನೂರಕ್ಕೆ ಐನೂರ ಎಂಬತ್ತು ಒಂಬತ್ತು ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ಜಿಲ್ಲೆಯಲ್ಲಿ ದ್ವಿತೀಯ ಸ್ಥಾನ ಮತ್ತು ರಾಜ್ಯ ಮಟ್ಟದಲ್ಲಿ ಏಳನೇ ಸ್ಥಾನವನ್ನು ಪಡೆದಿರೋದಕ್ಕೆ ಎಲ್ಲ ನಮಗೊಂದು ರೀತಿಯಲ್ಲಿ ಸಂತೋಷವಾಗಿರುತ್ತೆ. ಸೊ ಈ ಸಂತೋಷಕ್ಕೆ ಕಾರಣಕರ್ತರಾದಂಥ ಎಲ್ಲ ನನ್ನ ಉಪನ್ಯಾಸಕರಿಂದ ಹಾಗೂ ನನ್ನ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಂಥ ನಮ್ಮ ಒಂದು ಮ್ಯಾನೇಜ್ಮೆಂಟ್ನ ಶ್ರೀ ಮ್ಯಾನೇಜ್ಮೆಂಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀ ನರಸಿಂಹರೆಡ್ಡಿ ಸರ್ ಅವರು, ಅದೇ ರೀತಿಯಾಗಿ ವಿಕ್ರಮ್ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಸಿ ಒ ಮೇಡಮ್ ಅವರಾದಂಥ ಪ್ರಿಯಾಂಕಾ ಮೇಡಮ್ ಅವರ ಸಹಕಾರದಿಂದ ಈ ಒಂದು ಫಲಿತಾಂಶವನ್ನು ಕೊಡೋದಕ್ಕೆ ಸಾಧ್ಯ ಆಯಿತು. ಒಟ್ಟಾರೆಯಾಗಿ ಫಲಿತಾಂಶವು ಈ ಒಂದು ನಮ್ಮ ಒಂದು ವಿಕ್ರಮ್ ಕಾಲೇಜಿನ ಫಲಿತಾಂಶ ಶೇಕಡ ತೊಂಬತ್ತೆಂಟರಷ್ಟು ಬಂದಿದ್ದು, ಅದರಲ್ಲಿ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದು, ನೂರ ಮೂರು ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಗಳಿಸಿರ್ತಾರೆ. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನು ಇಪ್ಪತ್ತು ವಿದ್ಯಾರ್ಥಿಗಳು ಪಡೆದಿದ್ದು, ನಂತರ ತೃತೀಯ ಸ್ಥಾನದ ಮುಖ್ಯ ವಿದ್ಯಾರ್ಥಿಗಳು ಪಡೆದಿರ್ತಾರೆ. ಈ ಒಂದು ಫಲಿತಾಂಶವನ್ನು ಪಡೆಯೋದಕ್ಕೆ ಎಲ್ಲರೂ ಸಹ ಕಾರಣಕರ್ತರಾಗುತ್ತೆ. ಈ ಒಂದು ಇದರಲ್ಲಿ ಪೋಷಕರ ಒಂದು ಸಹಕಾರ ಮತ್ತು ಆಡಳಿತ ಮಂಡಳಿಯ ಸಹಕಾರ ತುಂಬ ತುಂಬಾ ಚೆನ್ನಾಗಿತ್ತು. ಸೊ ಈ ಒಂದು ಫಲಿತಾಂಶ ಕೊಡೋದಕ್ಕೆ ನಾನು ಹರ್ಷಿಸುತ್ತಿದ್ದೇನೆ. ಮಿಕ್ಕ ಈ ಮುಂದೆ ಭಾಷಣವನ್ನು
Uh, from two days we are feeling very happy. Uh, that is, uh, we created a milestone in Chintamani. Uh, that too, such a competition, we got uh, five eighty-nine out of six hundred, uh, and we became Taluk toppers and uh, district second place and uh, state uh, seventh rank. For this achievement, I am congratulating all my staff members and uh, my parents and our uh, management especially, uh, because uh, whenever we asked uh, any needs, they fulfill automatically, and uh, they are always with us, so that we are uh, expressing on behalf of our manage, you know, on behalf of our uh, staff members, uh, we are expressing uh, sincere gratitude to, towards our management and all uh, staff members and the parents of uh, Vikram P U College.
ಫಸ್ಟಿಂದ ಹೇಳೋದ.
Uh, thank you.
ಹ್ಞೂ
ಎಲ್ರಿಗೂ ನಮಸ್ಕಾರ. ನಿನ್ನೆ ದಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟಣೆ ಆಗಿದ್ದು, ಸದರಿ ಫಲಿತಾಂಶದಲ್ಲಿ ನಮ್ಮ ವಿಕ್ರಮ್ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದಲ್ಲಿ ಗೌತಮಿ ಕೆ ಎಂಬ ವಿದ್ಯಾರ್ಥಿನಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನು ಗಳಿಸುವುದರ ಮೂಲಕ ಚಿಂತಾಮಣಿ ತಾಲೂಕಿನಲ್ಲಿ ಪ್ರಥಮ ಸ್ಥಾನ, ಜಿಲ್ಲಾ ಹಂತದಲ್ಲಿ ದ್ವಿತೀಯ ಸ್ಥಾನ ಹಾಗೂ ರಾಜ್ಯ ಮಟ್ಟದಲ್ಲಿ ಏಳನೇ ಸ್ಥಾನ ಕಾಯ್ದುಕೊಂಡಿದ್ದನ್ನು ತಿಳಿಸಲು ನಮಗೆ ತುಂಬ ಸಂತೋಷವಾಗ್ತಾ ಇದೆ. ಈ ಫಲಿತಾಂಶ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಪೋಷಕರಿಗೂ ಮತ್ತು ನನ್ನ ಸಹೋದ್ಯೋಗ ಮಿತ್ರರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅದೇ ರೀತಿ ಆ ವಿದ್ಯಾರ್ಥಿಗಳಲ್ಲಿ ಅಡಗಿರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನು ಹೊರತೆಗೆದು ನಮಗೆ ಇಲ್ಲಿ ಉಪನ್ಯಾಸಕ ವೃತ್ತಿಯನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ನರಸಿಂಹರೆಡ್ಡಿ ಸರ್ ಅವ್ರಿಗೂ ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಕ್ರಮ್ ಸರ್ ಅವ್ರಿಗೂ ಮತ್ತು ಸಿ ವಿ ಮೇಡಮ್ ಆಗಿರ್ತಕ್ಕಂಥ ಪ್ರಿಯಾಂಕಾ ಮೇಡಮ್ ಕೂಡ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇನ್ನು ಏನು ನಮ್ಮ ವಿಕ್ರಮ್ ವಿದ್ಯಾಸಂಸ್ಥೆಯ ಈ ಒಂದು ವರ್ಣರಂಜಿತ ಫಲಿತಾಂಶ ಎಂಬತಕ್ಕಂಥದ್ದು ಭಾಳಷ್ಟು ಸಂತೋಷದಾಯಕವಾಗಿದ್ದು, ಈ ಫಲಿತಾಂಶದ ಏನು ಈ ಒಂದು ಗೆಲುವಿನ ಓ ಸ್ಪರ್ಧೆ ಅಥವಾ ಜಲ ಗೆಲುವಿನ ಓಟವನ್ನು ಹೀಗೆ ಮುಂದುವರಿಸಲು ನಮ್ಮ ಉಪನ್ಯಾಸಕ ವರ್ಗದವರು ನಿರಂತರವಾಗಿ ಶ್ರಮ ವಹಿಸಲಿ ಅಂತ, ಅದರ ಜೊತೆಗೆ ವಿಜ್ಞಾನ ವಿಭಾಗದಲ್ಲಿ ಧನುಷ್ ಎಂಬತಕ್ಕಂಥ ವಿದ್ಯಾರ್ಥಿ ಐನೂರ ಹದಿನೆಂಟು ಅಂಕ ಗಳಿಸುವ ಮೂಲಕ ಕಾಲೇಜಿಗೆ ಪ್ರಪ್ರಥಮ ಸ್ಥಾನ ಕಾಯ್ದುಕೊಂಡಿರ್ತಾನೆ. ಈ ಒಂದು ಫಲಿತಾಂಶದಲ್ಲಿ ಮುಖ್ಯವಾಗಿ ಪೋಷಕರ ಪಾತ್ರ ಎಷ್ಟಿದೆಯೋ ಅದೇ ರೀತಿ ನಮ್ಮ ಮೇಲೆ ಭರವಸೆ ಇಟ್ಟು ನಮ್ಮ ಸಂಸ್ಥೆಗೆ ದಾಖಲಾತಿ ಮಾಡಿರ್ತಕ್ಕಂಥ ಎಲ್ಲ ಪ್ರೌಢಶಾಲಾ ಗುರುವೃಂದಕ್ಕೂ ನಾನು ಅವರ ಪಾದಗಳಿಗೆ ಶಿರಸ ವಂಚಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈ ಗೆಲುವು ನಿಜವಾಗ್ಲೂ ಕೂಡ ಒಂದು ಕಡೆ ಪೋಷಕರಿಗೂ ಮತ್ತು ನಮ್ಮ ಮೇಲೆ ಭರವಸೆ ಇಟ್ಟು ನಮ್ಮ ಸಂಸ್ಥೆಗೆ ದಾಖಲಾತಿ ಮಾಡಿರ್ತಕ್ಕಂಥ ನನ್ನ ಎಲ್ಲ ಪ್ರೌಢಶಾಲಾ ಗುರುವೃಂದಕ್ಕೂ ನಾನು ನಮ್ಮ ಸಹೋದ್ಯೋಗ ಮಿತ್ರರ ಪರವಾಗಿ ಮಗದೊಮ್ಮೆ ಅವರಿಗೆ ಕೈ ಮುಗಿದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಅವರ ಸಹಕಾರ ಇದೇ ಥರ ಇದ್ದಾಗ ಇಡೀ ವಿಕ್ರಮ್ ಕಾಲೇಜ್ ಈ ವರ್ಷ ತಾಲೂಕಿಗೆ ಪ್ರಥಮ, ಜಿಲ್ಲಾ ಹಂತದ ದ್ವಿತೀಯ ಬಂದಿರತಕ್ಕಂಥ ನಮ್ಮ ಸ್ಥಾನಗಳನ್ನು ಏನು ರಾಜ್ಯ ಮಟ್ಟದಲ್ಲೇ ಒಂದು ಉನ್ನತ ಸ್ಥಾನ ಕಾಯ್ದುಕೊಳ್ಳೋಕ್ಕೆ ನಾವು ಶ್ರಮ ವಹಿಸ್ತೀವಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅದೇ ರೀತಿ ಪೋಷಕರಿಗೂ ಮತ್ತು ಇನ್ನೊಂದು ಎಲ್ಲ ನನ್ನ ಗುರುವೃಂದಕ್ಕೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಚೀನ ಕಾಲದಲ್ಲಿ ಒಂದು ಮಾತಿತ್ತು, ಏನಂದರೆ ಭಾರತ ದೇಶದಲ್ಲಿ ಯಾರಾದರೂ ಉನ್ನತ ವ್ಯಾಸಂಗಕ್ಕೆ ಹೋಗಬೇಕಂದ್ರೆ ವಿದೇಶಗಳು ಹೋಗಬೇಕಂತ ಬಯಸ್ತಾ ಇದ್ರು. ಅದೇ ರೀತಿ ವಿದೇಶದವರು ಭಾರತದಲ್ಲಿ ಎಲ್ಲಾದರೂ ವ್ಯಾಸಂಗ ಮಾಡಬೇಕಂದ್ರೆ ನಲಂದ ತಕ್ಷಶಿಲೆಯಲ್ಲಿ ಓದಬೇಕಂತ ಆಸೆ ಪಡ್ತಾ ಇದ್ರು. ಅದೇ ರೀತಿ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಿ ಓದಬೇಕೆಂಬ ಭರವಸೆ ಬರಬೇಕಂದ್ರೆ ಅದು ಕೇವಲ ವಿಕ್ರಮ್ ಕಾಲೇಜಲ್ಲಿ ಓದಬೇಕೆಂಬತಕ್ಕಂಥ ಭರವಸೆ ಮೂಡಿಸುವ ನಿಟ್ಟಿನಲ್ಲಿ ನಾವು ಮುಂದೆ ಸಾಗ್ತೀವಂತ ಈ ಸಂದರ್ಭದಲ್ಲಿ ಪೋಷಕರಿಗೆ ನಾನು ಅವರಿಗೆ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ವಿಕ್ರಮ್ ಕಾಲೇಜ್ ಎಜುಕೇಷನ್ ಯಾವ ಥರ ಇರ್ತದೆ ಫ್ಯೂಚರ್ ಅಂದರೆ, ಮುಂದಿನ ದಿನಗಳಲ್ಲಿ ಎಲ್ಲಿ ಯಾವ ಶಿಕ್ಷಣ ನಿಮಗೆ ಫ್ಯೂಚರ್ ಅಂದರೆ ನಾನೊಂದು ಫಾರ್ಮುಲಾದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. V C is equal to F ಅಂತ ಹೇಳ್ತೀನಿ. Vikram College education is the future ಅಂತ ಹೇಳ್ತೀನಿ. ಖಂಡಿತ ಅದನ್ನು ನಾವು ಮುನ್ನಡೆಸ್ ಆ ಒಂದು ಭರವಸೆಯನ್ನು ಪೋಷಕರಲ್ಲಿ ಏನು ಈಡೇರಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಈ ಥರ ಈ ಈ ವರ್ಷ ಸೈನ್ಸ್ಗೆ ನಮ್ಮಲ್ಲಿ ಒಂದು ಹೊಸ ಸ್ಟಾಫನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಲಾಸ್ಟ್ ಇಯರ್ ಇರ್ತಕ್ಕಂಥ ಆಂಧ್ರದವರು ಇಲ್ಲಿ ಕೃಷ್ಣಾರೆಡ್ಡಿ ಸರ್ ಅಂತ ಹೇಳ್ಬಿಟ್ಟು ಅವರು ಸಿ ಇ ಟಿಯನ್ನು ಹ್ಯಾಂಡಲ್ ಮಾಡ್ತಾರೆ. ಮತ್ತು ಈಶ್ವರ ರೆಡ್ಡಿ ಸರ್ ಅಂತ ಹೇಳ್ಬಿಟ್ಟು ಒಬ್ಬರು ಫಿಸಿಕ್ಸ್ ಲೆಕ್ಚರರು, ಅದೇ ರೀತಿ ರಮೇಶ್ ಸರ್ ಅಂತ ಹೇಳ್ಬಿಟ್ಟು ಮ್ಯಾಥಮೆಟಿಕ್ಸ್ ಲೆಕ್ಚರರು, ರತ್ನೇಶ್ ಶೆಟ್ಟಿ ಸರ್ ಅಂತ ಹೇಳ್ಬಿಟ್ಟು ಜೀವಶಾಸ್ತ್ರ ಉಪನ್ಯಾಸಕರು, ಹಾಗೆ ಮತ್ತು ಅಶ್ವಥ್ ರೆಡ್ಡಿ ಸರ್ ಅಂತ ರಸಾಯನಶಾಸ್ತ್ರ ಉಪನ್ಯಾಸಕರಿದ್ದಾರೆ. ಇನ್ನು ಅದೇ ರೀತಿ ಎಲ್ಲೆಲ್ಲ ಕಾಮರ್ಸ್ ವಿಭಾಗವು ಹಳಬರೇ ಇದ್ದು ನಮ್ಮ ಏನು ಕ ಆಡಳಿತಾತ್ಮಕ ಮತ್ತು ಶೈಕ್ಷಣಿಕ ಚಟುವಟಿಕೆ ಮುನ್ನಡೆಸಲು ನಾವು ಸದಾ ಸಿದ್ಧರಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳ್ತಾ ಇದ್ದೀನಿ. ನಂತರ ನಮ್ಮ ಸಂಸ್ಥೆಗೆ ದಾಖಲಾತಿ ಮಾಡಿ ನಮ್ಮ ಸಂಸ್ಥೆ ಕೀರ್ತಿ ಪತಾಕೆಯನ್ನು ಉತ್ತುಂಗ ಶಿಖರಕ್ಕೇರಿಸ್ತಕ್ಕಂಥ ಅತ್ಯುನ್ನತ ಅಂಕಗಳಿಂದ ಹಿಡಿದು ತೃತೀಯ ಸ್ಥಾನ ಪಡೆದುಕೊಂಡಿರ್ತಕ್ಕಂಥ ಎಲ್ಲ ಒಂದು ವಿದ್ಯಾರ್ಥಿಗಳ ಪೋಷಕರಿಗೂ ಮತ್ತು ನನ್ನ ವಿದ್ಯಾರ್ಥಿಗಳು ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಮತ್ತು ನಮ್ಮ ಕಾಲೇಜಿನಲ್ಲಿ ಕಾಂಬಿನೇಷನ್ ಬಂದಾಗ ಪಿ ಸಿ ಎಂ ಬಿಲಿ ಪಿ ಸೈನ್ಸಲ್ಲಿ P C M B, P C M C S ಇದೆ. ನಂತರ ಕಾಮರ್ಸಲ್ಲಿ E B A C S, H E B A, M S B A ಮತ್ತು ಇ ಬಿ ಎಸ್ ಅಂತ ನಾಲ್ಕು ವಿಭಾಗಗಳಿದೆ. ನಂತರ ನಮ್ಮ ಕಾಲೇಜಿನಲ್ಲಿ ಕೋ ಕರಿಕ್ಯುಲಮ್ ಆಕ್ಟಿವಿಟೀಸ್ ನಾವು ಪ್ರಾಧಾನ್ಯತೆ ಕೊಡ್ತೀವಿ. ನಮ್ಮಲ್ಲಿ ಸ್ಪೋರ್ಟ್ಸ್ ಇದೆ, ಎನ್ ಸಿ ಸಿ ಇದೆ, ಎಲ್ಲ ರೀತಿಯ ಒಂದು ಸೌಲಭ್ಯ ನಮ್ಮ ಸಂಸ್ಥೆ ಒದಗಿಸಿಕೊಡ್ತಾ ಇದೆ. ಹಾಗಾಗಿ ಮುಂಬರ್ತಕ್ಕಂಥ ಏನು ಪ್ರಥಮ ಪಿ ಯು ಸಿ ದಾಖಲಾತಿಗಾಗಿ ಹಿಂದೆ ತ್ವರೆ ಮಾಡಿ ನಮ್ಮ ವಿಕ್ರಮ್ ವಿದ್ಯಾಸಂಸ್ಥೆನ ಆಯ್ಕೆ ಮಾಡಿಕೊಂಡಾಗ ನಾನು ಒಂದು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ, Vikram vision is a victory. Vikram College creates a good learners, dreamers and the achievers. ಅದನ್ನು ನಾವೀಗ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ. ಪ್ರೂವ್ ಮಾಡ್ಕೊಳ್ಳಂತಕ್ಕಂಥ ಅಹಮ್ಮ ನಮ್ಮ ಉಪನ್ಯಾಸಕ ವರ್ಗದಲ್ಲಿಲ್ಲ. ಇದನ್ನು ಏನು ಇವತ್ತು ಸ್ಟೇ ಸ್ಟೇಟಲ್ಲಿ ಸೆವೆಂತ್ ರ್ಯಾಂಕು, ಡಿಸ್ಟಿಕ್ಕಲ್ಲಿ ಸೆಕೆಂಡು, ತಾಲೂಕು ಟಾಪರ್ ಬಂದಿದ್ದೀವ. ಇದನ್ನು ವರ್ಷ ವರ್ಷ ನಾವು ಇಂಪ್ರೂವ್ ಮಾಡಿಕೊಂಡು ವಿದ್ಯಾರ್ಥಿಗಳ ಪ್ರಗತಿಗೆ ನಾವು ಶ್ರಮಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.